ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕುರಿತು ಪ್ರಬಂಧ. ಪೀಠಿಕೆ. ಝಾನ್ಸಿಯ ಪೌರಾಣಿಕ ರಾಣಿ ರಾಣಿ ಲಕ್ಷ್ಮೀಬಾಯಿ ಅಸಾಧಾರಣ ಶೌರ್ಯ ಮತ್ತು ಅಚಲ ದೇಶಭಕ್ತಿಯ ಸಂಕೇತವಾಗಿ ಅಪಾರ ಗೌರವಕ್ಕೆ ಪಾತ್ರರಾಗಿದ್ದಾರೆ. ರಾಜಕೀಯ ಅಶಾಂತಿ ಮತ್ತು ಬದಲಾಗುತ್ತಿರುವ ಸಾಮ್ರಾಜ್ಯಗಳ ಸಮಯದಲ್ಲಿ ಜನಿಸಿದ ಅವರು ಝಾನ್ಸಿಯನ್ನು ಮುನ್ನಡೆಸಿದರು ಮತ್ತು ತಲೆಮಾರುಗಳವರೆಗೆ ಭರವಸೆ, ಸ್ಥಿತಿಸ್ಥಾಪಕತ್ವ ಮತ್ತು ತ್ಯಾಗದ ದಾರಿದೀಪವಾಗಿ ನಿಂತರು. ಅವರ ಜೀವನವನ್ನು ಪ್ರತಿ ಭಾರತೀಯ ಪಠ್ಯಪುಸ್ತಕದಲ್ಲಿ ದಾಖಲಿಸಲಾಗಿದೆ ಮತ್ತು ಇದು ಪ್ರಮಾಣಿತ ಪ್ರಬಂಧ ಬರೆಯುವ ವಿಷಯವಾಗಿದ್ದು, ವಿದ್ಯಾರ್ಥಿಗಳು ಅವರ ಐತಿಹಾಸಿಕ ಪಾತ್ರ ಮತ್ತು ಮೌಲ್ಯಗಳನ್ನು ಅನ್ವೇಷಿಸಲು ಅನುವು ಮಾಡಿಕೊಡುತ್ತದೆ. ವಿಷಯ ವಿವರಣೆ. ಪ್ರೀತಿಯಿಂದ ಮನು ಎಂದು ಕರೆಯಲ್ಪಡುವ ಮಣಿಕರ್ಣಿಕಾ ತಾಂಬೆ 1828ರ ನವೆಂಬರ್ 19ರಂದು ವಾರಣಾಸಿಯಲ್ಲಿ ಮೋರೋಪಂತ್ ಮತ್ತು ಭಾಗೀರಥಿ ಬಾಯಿ ದಂಪತಿಗಳಿಗೆ ಜನಿಸಿದರು. ತಾಯಿಯ ಆರಂಭಿಕ ಮರಣದ ನಂತರ ಮನು ತನ್ನ ತಂದೆಯೊಂದಿಗೆ ಬಿತೋರ್ಗೆ ತೆರಳಿದರು. ಅವರು ಪೇಶ್ವೆಯವರ ಆಸ್ಥಾನದಲ್ಲಿ ಸಲಹೆಗಾರರಾಗಿ ಕೆಲಸ ಮಾಡುತ್ತಿದ್ದರು. ಶಿಸ್ತು ಮತ್ತು ಕಲಿಕೆಯ ವಾತಾವರಣದಿಂದ ಸುತ್ತುವರೆದಿರುವ ಮನು ಹುಡುಗರಂತೆ ಸಮಾನ ಅವಕಾಶಗಳೊಂದಿಗೆ ಬೆಳೆದರು. ಕತ್ತಿವರಸೆ, ಕುದುರೆ ಸವಾರಿ, ಬಿಲ್ಲುಗಾರಿಕೆ ಮತ್ತು ಪಾಂಡಿತ್ಯಪೂರ್ಣ ಅನ್ವೇಷಣೆಗಳಲ್ಲಿ ಕರಗತ ಮಾಡಿಕೊಂಡರು. ನಾನಾ ಸಾಹೇಬ್ ಮತ್ತು ತಾತ್ಯಾ ಟೋಪೆ ಅವರೊಂದಿಗಿನ ಅವರ ನಿಕಟ ಸ್ನೇಹವು ಅವರಿಗೆ ಚಿಕ್ಕ ವಯಸ್ಸಿನಲ್ಲಿಯೇ ಧೈರ್ಯ, ನಾಯಕತ್ವ ಮತ್ತು ನಿಷ್ಠೆಯ ಸದ್ಗುಣಗಳನ್ನು ಅಳವಡಿಸಿಕೊಳ್ಳಲು ಅವಕಾಶ ಮಾಡಿಕೊಟ್ಟಿತು. ಮದುವೆ ಮತ್ತು ಬಿರುದುಗಳು. 1842ರಲ್ಲಿ ಮನು ಕೇವಲ 14 ವರ್ಷದವಳಿದ್ದಾಗ ಝಾನ್ಸಿಯ ಮಹಾರಾಜ ಗಂಗಾಧರ ರಾವ್ ಅವರನ್ನು ವಿವಾಹವಾದರು. ಮದುವೆಯ ನಂತರ ಹಿಂದೂ ಸಂಪತ್ತಿನ ದೇವತೆಯನ್ನು ಗೌರವಿಸುವ ಸಲುವಾಗಿ ಆಕೆಗೆ ಲಕ್ಷ್ಮೀಬಾಯಿ ಎಂದು ಹೆಸರಿಸಲಾಯಿತು ಮತ್ತು ಝಾನ್ಸಿಯ ರಾಣಿಯಾಗಿ ತನ್ನ ಪ್ರಯಾಣವನ್ನು ಪ್ರಾರಂಭಿಸಿದಳು. ದಂಪತಿಗೆ ಒಬ್ಬ ಮಗನಿದ್ದನು. ಅವನು ಶೈಶವಾವಸ್ಥೆಯಲ್ಲಿ ದುರಂತವಾಗಿ ಮರಣ ಹೊಂದಿದನು. ನಂತರ ಅವರು ಮರಾಠ ರಾಜ್ಯಗಳ ಪ್ರಚಲಿತ ಸಂಪ್ರದಾಯಗಳ ಪ್ರಕಾರ ವಂಶಾವಳಿಯನ್ನು ಭದ್ರಪಡಿಸಿಕೊಳ್ಳಲು ದಾಮೋದರ್ ರಾವ್ ಎಂಬ ಹುಡುಗನನ್ನು ದತ್ತು ಪಡೆದರು.
ಬ್ರಿಟಿಷ್ ಸ್ವಾಧೀನ ಪ್ರಯತ್ನಗಳು. 1853ರಲ್ಲಿ ಮಹಾರಾಜ ಗಂಗಾಧರ ರಾವ್ ಅವರ ಮರಣವು ಝಾನ್ಸಿ ಮತ್ತು ಅದರ ರಾಣಿಗೆ ಒಂದು ಮಹತ್ವದ ತಿರುವು ನೀಡಿತು. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯು ಡಾಕ್ಟ್ರಿನ್ ಆಫ್ ಲ್ಯಾಪ್ಸ್ ಅನ್ನು ಜಾರಿಗೆ ತಂದಿತು. ಒಂದು ನೀತಿಯು ರಾಜನು ನೇರ ಪುರುಷ ಉತ್ತರಾಧಿಕಾರಿ ಇಲ್ಲದೆ ಸತ್ತರೆ ರಾಜ್ಯವನ್ನು ಬ್ರಿಟಿಷ್ ಸಾಮ್ರಾಜ್ಯಕ್ಕೆ ಸೇರಿಸಿಕೊಳ್ಳಲಾಗುತ್ತದೆ ಎಂದು ಹೇಳುತ್ತದೆ. ದಾಮೋದರ್ ರಾವ್ ಅವರನ್ನು ದತ್ತು ತೆಗೆದುಕೊಂಡರೂ ಬ್ರಿಟಿಷರು ಅವರನ್ನು ಕಾನೂನುಬದ್ಧ ಉತ್ತರಾಧಿಕಾರಿ ಎಂದು ಗುರುತಿಸಲು ನಿರಾಕರಿಸಿದರು. ಝಾನ್ಸಿಯನ್ನು ಸ್ವಾಧೀನಪಡಿಸಿಕೊಳ್ಳಲು ಪ್ರಯತ್ನಿಸಿದರು. ಲಕ್ಷ್ಮೀಬಾಯಿ ಬ್ರಿಟಿಷ್ ಅಧಿಕಾರಿಗಳಿಗೆ ಮತ್ತು ಲಂಡನ್ಗೆ ಮಾಡಿದ ಮನವಿಗಳನ್ನು ತಿರಸ್ಕರಿಸಲಾಯಿತು. ಇದು ವಿದೇಶಿ ಪ್ರಾಬಲ್ಯವನ್ನು ವಿರೋಧಿಸುವ ಅವರ ದೃಢ ಸಂಕಲ್ಪಕ್ಕೆ ಇಂಬು ನೀಡಿತು. ಪ್ರತಿರೋಧದ ಮನೋಭಾವವನ್ನು ಸಾಕಾರಗೊಳಿಸುತ್ತಾ, ನಾನು ನನ್ನ ಝಾನ್ಸಿಯನ್ನು ಬಿಟ್ಟುಕೊಡುವುದಿಲ್ಲ ಎಂದು ಪ್ರತಿಪಾದಿಸುತ್ತಾ ಝಾನ್ಸಿಯನ್ನು ಬಿಟ್ಟುಕೊಡಲು ನಿರಾಕರಿಸಿದರು. 1857ರ ದಂಗೆ. 1857ರಲ್ಲಿ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಭುಗಿಲೆದ್ದಿತು. ಇದು ಲಕ್ಷ್ಮೀಬಾಯಿಯವರ ವೈಯಕ್ತಿಕ ಹೋರಾಟವನ್ನು ರಾಷ್ಟ್ರೀಯ ಚಳುವಳಿಯಾಗಿ ಪರಿವರ್ತಿಸಿತು. ಮೀರತ್ನಿಂದ ಝಾನ್ಸಿ ಸೇರಿದಂತೆ ಇತರ ಪ್ರದೇಶಗಳಿಗೆ ಅಶಾಂತಿ ಹರಡುತ್ತಿದ್ದಂತೆ ರಾಣಿ ಲಕ್ಷ್ಮೀಬಾಯಿ ತಮ್ಮ ನಗರದ ರಕ್ಷಣೆಯನ್ನು ಬಲಪಡಿಸಿದರು ಮತ್ತು ಕಠಿಣ ತರಬೇತಿಯ ಮೂಲಕ ತಮ್ಮ ಸೈನ್ಯವನ್ನು ಸಿದ್ಧಪಡಿಸಿದರು. ಅವರ ಪಡೆಗಳು ಪುರುಷರು ಮತ್ತು ಮಹಿಳೆಯರಿಬ್ಬರನ್ನು ಒಳಗೊಂಡಿದ್ದವು. ಒಳಗೊಳ್ಳುವಿಕೆ ಮತ್ತು ಸಾಮೂಹಿಕ ಕ್ರಿಯೆಯಲ್ಲಿ ಅವರ ನಂಬಿಕೆಯನ್ನು ಪ್ರದರ್ಶಿಸಿದವು. ಆಕೆಯ ನೇತೃತ್ವದಲ್ಲಿ ಕೋಟೆಗಳು ಬಹು ಮುತ್ತಿಗೆಗಳನ್ನು ಎದುರಿಸುತ್ತಿದ್ದವು. ರಾಣಿಯ ಕಾರ್ಯತಂತ್ರ, ಗುಪ್ತಚರ ಮತ್ತು ನಾಯಕತ್ವವು ಸೈನಿಕರು ಮತ್ತು ನಾಗರಿಕರಿಗೆ ಸ್ಫೂರ್ತಿ ನೀಡಿತು. ತಾತ್ಯಾ ಟೋಪೆ ಮತ್ತು ರಾವ್ ಸಾಹಿಬ್ರಂತಹ ಹತ್ತಿರದ ನಾಯಕರೊಂದಿಗೆ ಮೈತ್ರಿ ಮಾಡಿಕೊಳ್ಳುವುದು ಅವರ ರಾಜತಾಂತ್ರಿಕ ಕುಶಾಗ್ರಮತಿ ಪ್ರದರ್ಶಿಸುವ ತಂತ್ರಗಳಲ್ಲಿ ಸೇರಿತ್ತು. ಪೌರಾಣಿಕ ಶೌರ್ಯ. ರಾಣಿ ಲಕ್ಷ್ಮೀಬಾಯಿಯವರ ಜೀವನದ ಅತ್ಯಂತ ವಿಶಿಷ್ಟ ಪ್ರಸಂಗವೆಂದರೆ ಮುತ್ತಿಗೆ ಹಾಕಲ್ಪಟ್ಟ ಝಾನ್ಸಿ ಕೋಟೆಯಿಂದ ಅವರು ಧೈರ್ಯದಿಂದ ತಪ್ಪಿಸಿಕೊಳ್ಳುವುದು. ಮಗನನ್ನು ಬೆನ್ನಿಗೆ ಭದ್ರವಾಗಿ ಕಟ್ಟಿಕೊಂಡು ಅವರು ತಮ್ಮ ಕುದುರೆಯ ಮೇಲೆ ಶತ್ರುಗಳ ರೇಖೆಗಳ ಮೂಲಕ ವೇಗವಾಗಿ ಓಡಿದರು. ಮಾತೃಭಕ್ತಿ ಮತ್ತು ಅಸಾಧಾರಣ ಧೈರ್ಯವನ್ನು ಪ್ರದರ್ಶಿಸಿದರು. ಲೆಕ್ಕವಿಲ್ಲದಷ್ಟು ಪ್ರಬಂಧಗಳು ಮತ್ತು ಲಾವಣಿಗಳಲ್ಲಿ ವಿವರಿಸಲಾದ ಇಂತಹ ಘಟನೆಗಳು ಯೋಧ ಮತ್ತು ಪೋಷಕಿಯಾಗಿ ಅವರ ಪರಂಪರೆಯನ್ನು ರೂಪಿಸಿದವು.
ಅಂತಿಮ ಯುದ್ಧ ಮತ್ತು ಹುತಾತ್ಮತೆ. ರಾಣಿ ಲಕ್ಷ್ಮೀಬಾಯಿ ಕಲ್ಪಿ ಮತ್ತು ನಂತರ ಗ್ವಾಲಿಯರ್ನಲ್ಲಿ ಮತ್ತೆ ಗುಂಪುಗೂಡಿದರು. ಇತರ ನಾಯಕರು ಮತ್ತು ಸ್ಥಳೀಯ ಪಡೆಗಳನ್ನು ಒಟ್ಟುಗೂಡಿಸಿದರು. ಜೂನ್ 1858ರಲ್ಲಿ ಅವರು ಅಗಾಧವಾದ ಬ್ರಿಟಿಷ್ ಪಡೆಗಳನ್ನು ಎದುರಿಸಿದಾಗ ಗ್ವಾಲಿಯರ್ ತನ್ನ ಅಂತಿಮ ಯುದ್ಧದ ಸ್ಥಳವಾಯಿತು. ಅವರು ತಮ್ಮ ಸೈನ್ಯವನ್ನು ಮುಂಭಾಗದಿಂದ ಮುನ್ನಡೆಸಿದರು, ಗಾಯಗಳನ್ನು ಅನುಭವಿಸಿದರು ಮತ್ತು ಅಂತಿಮವಾಗಿ ಜೂನ್ 18, 1858ರಂದು ಸೋತರು. 29ನೇ ವಯಸ್ಸಿನಲ್ಲಿ ಅವರ ತ್ಯಾಗವು ರಾಷ್ಟ್ರವನ್ನು ಶೋಕಿಸುವಂತೆ ಮಾಡಿತು, ಆದರೆ ಮುಂದಿನ ಪೀಳಿಗೆಗೆ ಸ್ಫೂರ್ತಿ ನೀಡಿತು. ಗುಣಗಳು ಮತ್ತು ಪರಂಪರೆ. ರಾಣಿ ಲಕ್ಷ್ಮೀಬಾಯಿಯವರ ಪಾತ್ರ ಕೇವಲ ಯುದ್ಧಕ್ಕೆ ಸೀಮಿತವಾಗಿರಲಿಲ್ಲ. ಆಡಳಿತಗಾರ್ತಿಯಾಗಿ ಅವರ ನ್ಯಾಯಯುತ ಆಡಳಿತ, ನ್ಯಾಯಪ್ರಜ್ಞೆ ಮತ್ತು ಕರುಣೆಗಾಗಿ ಅವರು ಮೆಚ್ಚುಗೆ ಪಡೆದರು. ಅವರು ತಮ್ಮ ಪ್ರಜೆಗಳ ಕಲ್ಯಾಣಕ್ಕಾಗಿ ಅವಿಶ್ರಾಂತವಾಗಿ ಶ್ರಮಿಸಿದರು ಮತ್ತು ಅವರ ಸ್ಥಾನಮಾನವನ್ನು ಲೆಕ್ಕಿಸದೆ ಎಲ್ಲರನ್ನೂ ಗೌರವದಿಂದ ನಡೆಸಿಕೊಂಡರು. ಕಲಿಕೆಯ ಉತ್ಸಾಹ ಮತ್ತು ನ್ಯಾಯದ ನಿರ್ಭೀತ ಅನ್ವೇಷಣೆ ಅವರನ್ನು ಅಸಾಧಾರಣ ಮಾದರಿಯನ್ನಾಗಿ ಮಾಡಿತು. ವಿಶೇಷವಾಗಿ ಮಹಿಳೆಯರು ಮತ್ತು ಯುವ ವಿದ್ಯಾರ್ಥಿಗಳಿಗೆ ಮಹಿಳಾ ಸಬಲೀಕರಣ ಮತ್ತು ರಾಷ್ಟ್ರೀಯ ಏಕತೆಯ ಉದಾಹರಣೆಯಾಗಿ ಶಾಲಾ ಭಾಷಣಗಳು, ಸ್ಪರ್ಧೆಗಳು ಮತ್ತು ಪ್ರಬಂಧಗಳಲ್ಲಿ ಅವರ ಹೆಸರನ್ನು ನಿಯಮಿತವಾಗಿ ಉಲ್ಲೇಖಿಸಲಾಗುತ್ತದೆ. ಸ್ವರಾಜ್, ಸ್ವ ಆಡಳಿತ ಜನಪ್ರಿಯ ಘೋಷಣೆಯಾಗುವ ಮೊದಲೇ ಅವರು ಅದನ್ನು ಪುನರುಜ್ಜೀವನಗೊಳಿಸಿದರು ಮತ್ತು ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸ್ ಮತ್ತು ಸರೋಜಿನಿ ನಾಯ್ಡು ಅವರಂತಹ ಇತರ ಸ್ವಾತಂತ್ರ್ಯ ಹೋರಾಟಗಾರರೊಂದಿಗೆ ಅವರ ಕಥೆಯನ್ನು ಪಠ್ಯಕ್ರಮದಲ್ಲಿ ಹೆಣೆಯಲಾಗಿದೆ. ಉಪಸಂಹಾರ. ರಾಣಿ ಲಕ್ಷ್ಮೀಬಾಯಿಯವರ ಪರಂಪರೆ ಹೋಲಿಕೆಗೆ ನಿಲುಕದುದು. ಅವರು ನಿಸ್ವಾರ್ಥ ಶೌರ್ಯದ ಸಾಕಾರ ಮೂರ್ತಿ ಮತ್ತು ವಸಾಹತುಶಾಹಿ ಆಳ್ವಿಕೆಯ ವಿರುದ್ಧ ಭಾರತದ ಮೊದಲ ದಂಗೆಯ ಆತ್ಮವಾಗಿ ಸ್ಮರಣೀಯರು. ಅವರ ಜೀವನವು ನಮಗೆ ನಾಯಕತ್ವ, ತ್ಯಾಗ, ಸಮಾನತೆ ಮತ್ತು ಮಾತೃಭೂಮಿಯ ಮೇಲಿನ ಪ್ರೀತಿಯ ಬಗ್ಗೆ ಪಾಠಗಳನ್ನು ಕಲಿಸುತ್ತದೆ. ವಿದ್ಯಾರ್ಥಿಗಳು ಇಂಗ್ಲಿಷ್ ಬರವಣಿಗೆ, ಭಾಷಣಗಳು ಮತ್ತು ಪ್ರಬಂಧಗಳನ್ನು ಕಲಿಯುತ್ತಿದ್ದಂತೆ ರಾಣಿ ಲಕ್ಷ್ಮೀಬಾಯಿಯವರ ಕಥೆಯು ಭಾಷಾ ಕೌಶಲ್ಯಗಳನ್ನು ಬಲಪಡಿಸುವುದಲ್ಲದೆ ಅವರಲ್ಲಿ ಧೈರ್ಯ ಮತ್ತು ಸಮಗ್ರತೆಯ ಮೌಲ್ಯಗಳನ್ನು ತುಂಬುತ್ತದೆ. ಅವರ ಪ್ರಯಾಣವು ಕೇವಲ ಇತಿಹಾಸವಲ್ಲ, ಇದು ಬದಲಾವಣೆಯನ್ನು ತರಲು ಶ್ರಮಿಸುವ ಎಲ್ಲ ಪೀಳಿಗೆಗೆ ಮಾರ್ಗದರ್ಶಿಯಾಗಿದೆ. ಧನ್ಯವಾದಗಳು.